AKASHVANI MADIKERI. ಕಾರ್ಯಕ್ರಮ kodavasiri.
ಶ್ರೋತೃಗಳೇ ನಮಸ್ಕಾರ. kodavasiri ಕಾರ್ಯಕ್ರಮಕ್ಕೆ ತಕ್ಕಾರ ನಿಂಗಕ್ಕೆಲ್ಲ ಗೊತ್ತುಳನಕ್ಕೆ ಮಕ್ಕಕ್ಕೆ ದೇಶಭಕ್ತಿ ಬಪ್ಪನಕ್ಕೆ ಮಾಡುವಲ್ಲಿ ಅಪ್ಪ ಅವ್ವ ಉಪಾದ್ರಿಯ ಸಂಘ ಸಂಸ್ಥೆರ ಜವಾಬ್ದಾರಿ ಈ ವಿಷಯತ್ತು ನಿಂಗಳುಂಡು ಅಭಿಪ್ರಾಯ ಕೇಟಿ ತಿಂಜತ್ತು. ಇಂಡ ಬಗ್ಗೆ ಸುಮಾರು ಜನ ಅಭಿಪ್ರಾಯತ್ನ ಐಚಿ ತುಳಿರ. ಅದಲಿಕ್ಕ ವಾರಂದನೇ ನಂಗ ಓದಿನ್ ಬಪ್ಪ. ನಾನು ನಿಂಗಡ ಜೊತೆ Baleyada Divya ಅನ್ನನೆ ನಿಂಗಡ ಅಳ್ತಿನ ಓದೋಕೆ ನಾಡ ಜೊತೆ ಉಂಡು ಸಂತೋಷ್ ಕೆಎನ್.
ಇನ್ನತ್ರ ಅಳ್ತು ತೋಟ ತುಂಬ ಖುಷಿಯಪ್ಪ.
ಅಕ್ಕು.
ಅಂಚಂಗಿ ನಂಗೆ ಇಚ್ಚಕ್ಕೆ ಅಳ್ತು ಬಪ್ಪೋ ಇಲ್ಲಿ ಒಂದು ಜ್ಞಾನ ಮಾಡಿ ನಿಂಜಿತ್ತು. ಅಚ್ಚಂಗಿ ಸುಮಾರು ಅಳ್ತು ಬಂತು.
ಅಕ್ಕು.
ಮಕ್ಕಕ್ಕೆ ದೇಶಭಕ್ತಿ ಬಪ್ಪನ್ನಕ್ಕೆ ಮಾಡುವಲ್ಲಿ ಅಪ್ಪ ಅವ್ವ ಉಪಾದ್ರಿ ಸಂಘ ಸಂಸ್ಥೆ ಪಿಂಜ ಸಮಾಜತ್ರ ಜವಾಬ್ದಾರಿ ಅನ್ನೋದು ವಿಷಯ ಆಯ್ತಿಂತ. ಇಕ ಆದ್ಯತ್ರ ಅಳ್ತು ದೇಶಭಕ್ತಿ ಬಪ್ಪಲ್ಲಿ ಅಪ್ಪ ಅವ್ವ ಸಮಾಜತ್ರ ಪಾತ್ರ ಈ ವಿಷಯತ್ಲು ಶುಂಠಿಕೊಪ್ಪತ್ರ ಅಜ್ಜಿಕುಟ್ಟಿರ ಸುನೀತಾ ಗಿರೀಶ್ ಎಂತ ಎಣ್ಣಿತಂಚಂಗಿ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಜನನಿ ಅಣ್ಣಕ ಅವ್ವ, ಜನ್ಮಭೂಮಿ ಅಣ್ಣನಕ ಪುಟ್ಟನ ಮಣ್ಣು ಸ್ವರ್ಗಕ್ಕಿಂಜ ಮಿಗಿಲಾನದು ಅಣ್ವ. ನಂಗಡ ಜಿಲ್ಲೆ, ನಂಗಡ ರಾಜ್ಯ, ನಂಗಡ ದೇಶ ಎಲ್ಲಾ ಜಾಗಕ್ಕಿಂಜಿ ಶ್ರೇಷ್ಠ ಅನ್ನುವ ಭಾವನೆನ ನಂಗ ಬೊಳ್ತಿಯಂಡು ನಂಗಡ ಮಕ್ಕಳು ಈ ಭಾವನೆನ ಬೊಳ್ತು ಅನ್ನಕ್ಕೆ ಮಾಡುವುದು ಕುಟುಂಬತ್ರ, ಸಮಾಜತ್ರ, ಸರ್ಕಾರತ್ರ ಸಾಮಾಜಿಕ ಜವಾಬ್ದಾರಿ ಆಯ್ತುಂಡು. ಮಕ್ಕ ನಂಗಡ ದೇಶತ್ರ ಸಂಪತ್ತು. ಮಕ್ಕ ಅಣ್ಣಕ ಯುವಶಕ್ತಿಯೇ ಏದೇ ದೇಶತ್ರ ಶ್ರೀಮಂತ ಸಂಪತ್ತು. ದೇಶತ್ನ ಕಟ್ಟುವೋ, ರಕ್ಷಣೆ ಮಾಡುವೋ, ಅಭಿವೃದ್ಧಿ ಮಾಡುವೋ ಸಂಪೂರ್ಣ ಜವಾಬ್ದಾರಿ ಇಂದತ್ರ ಮಕ್ಕಳದೇ ಆಯ್ತುಂಡು. ಅನಗುಂಡು ಮಕ್ಕ ದೇಶ ಪ್ರೇಮತ್ನ ದೇಶಭಕ್ತಿನ ಪಡಿವನ್ನಕ್ಕೆ ಮಾಡುವುದು ಎಲ್ಲಡ ಪೆರ್ತು ಬಲ್ಯ ಜವಾಬ್ದಾರಿ ಆಯ್ತುಂಡು.
ಅಪ್ಪ ಅವ್ವ ಚೆರಿಯ ಮಕ್ಕಕ್ಕೆ ದೇಶತ್ರ ರಕ್ಷಣೆ ಕಾಯ್ತು ಹೋರಾಟ ಮಾಡಿತು ಪ್ರಾಣತ್ಯಾಗ ಮಾಡ್ನ ಹುತಾತ್ಮಂಗಡ, ರಾಷ್ಟ್ರ ನಾಯಕಂಗ, ಸ್ವಾತಂತ್ರ್ಯ ಹೋರಾಟಗಾರಂಗಡ ಕಥೆನ, ಪಡೆಬೀರಂಗಡ ಶೌರ್ಯತ್ನ, ಜೀವನ ಆದರ್ಶತ್ನ ಚೆರಿಯ ಚೆರಿಯ ಕತೆರ ರೂಪತ್ಲು ಎಣ್ಣಿ ಕೊಡ್ಕೊಂಡು. ಬಲ್ಯದಾನನಕ್ಕೆ ಗಡಿಲು ಪ್ರಾಣತ್ರ ಹಂಗು ಇಲ್ಲತೆ ಪೋಲು ಬೈಟು ಗಡಿ ರಕ್ಷಣೆ ಮಾಡುವ ವೀರ ಸೈನಿಕಂಗಡ ತ್ಯಾಗ ಬಲಿದಾನತ್ರ ಬಗ್ಗೆ ಅರಿವಿಕೆ ಕೊಡ್ಕೊಂಡು. ದೇಶಭಕ್ತಿ ಗೀತೆ ಪಾಡುವೋ, ದೇಶ ಪ್ರೇಮತ್ನ ಸಾರ್ವನ್ನತ ಪುಸ್ತಕತ್ನ ಓದುವೋ, ವೀರಶೂರ ರಾಷ್ಟ್ರ ನಾಯಕಂಗ ಸ್ವಾತಂತ್ರ್ಯ ಹೋರಾಟಗಾರರ ಪುಸ್ತಕತ್ನ ಓದುವನ್ನಕ್ಕೆ ಮಾಡುವೋ, ಪಿಕ್ಚರ್ ಕಾಟಿ ಕೊಡ್ಪೋ, ಇನ್ನನೆ ಮಕ್ಕಳಲ್ಲಿ ದೇಶ ಪ್ರೇಮತ್ನ ಮೂಡ್ಚಿಡುವನ್ನಕ್ಕೆ ಮಾಡೋ, ಸ್ಕೂಲ್ ಕಾಲೇಜಿಲು ಸ್ವಾತಂತ್ರ್ಯ ದಿನಾಚರಣೆ, ಗಾಂಧಿ ಜಯಂತಿ, ಗಣರಾಜ್ಯೋತ್ಸವತ್ರನ್ನತ ರಾಷ್ಟ್ರೀಯ ನಮ್ಮೆಲು ಎಲ್ಲಾ ಮಕ್ಕ ಕೂಡಿಯಾಡಿತು ಮೂವರಂಗಡ ಓಜತ್ರ ಮಹತ್ವತ್ನ ಅದನ್ನ ಪಾರ್ಚುಡೋಕ್ ಉಳ್ಳ ರೀತಿ ರಿವಾಜನ ಅಣ್ಣಿ ಕೊಡ್ತಿತ್ತು ದೇಶಭಕ್ತಿ ಯುವಜನತೆರ ನರನಾಡಿಲು ದುಂಬುವನ್ನಕ್ಕೆ ಮಾಡುವುದು ಸಮಾಜ, ಸ್ಕೂಲ್ ಕಾಲೇಜರ ಇಂಗಡ ಜವಾಬ್ದಾರಿ. ದೇಶಭಕ್ತಿ ಗೀತೆ, ದೇಶತ್ರ ಬಗ್ಗೆ ಉಳ್ಳ ಕ್ವಿಜ್, ಭಾಷಣ ಸ್ಪರ್ಧೆನ ಎಲ್ಲ ಪಂಚಾಯಿತಿ ಸಾರ್ವಜನಿಕವಾಯ್ತು ಏರ್ಪಾಡು ಮಾಡುವನ್ನಕ್ಕೆ ಆಚಂಗಿ ಮಕ್ಕಕ್ಕೆ ಇದು ಮಾದರಿ ಆಪ. ನಂಗಡ ದೇಶತ್ಲ ಉಳ್ಳ ವಿಭಿನ್ನ ಸಂಸ್ಕೃತಿ, ಜನಜೀವನ, ನಮ್ಮೆ ನಾಳು, ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಆಚರಣೆಯ ಬಗ್ಗೆ ಮಕ್ಕಕ್ಕೆ ಮಾಹಿತಿ ಕೊಡ್ಕೊಂಡು. ಸ್ಕೌಟ್ ಅಂಡ್ ಗೈಡ್ಸ್ ರನ್ನತ ಸಂಘಕ್ಕೆ ಮಕ್ಕ ಕೂಡುವನ್ನಕ್ಕೆ ಆಂಡು. ರಾಷ್ಟ್ರಧ್ವಜಕ್ಕೆ ಗೌರವ ಕೊಡುಪೋ, ರಾಷ್ಟ್ರಗೀತೆನ ಸರಿಯಾಯಿತು ಪಾಡುವೋ, ಮಾರ್ಚ್ ಫಾಸ್ಟಲು ಕೂಡಿಯಾಡುವನ್ನಕ್ಕೆ ಮಾಡುವ ಮೂಲಕ ಮಕ್ಕ ದೇಶಪ್ರೇಮತ್ನ ಬೊಳ್ತಿಯೋಕ್ ಸಹಾಯ ಆಪ. ದೇಶಕ್ಕಾಯ್ತು ಹೋರಾಡ್ನ ಎಲ್ಲ ಮಹಾನ್ ನಾಯಕಂಗಡ ತ್ಯಾಗ ಬಲಿದಾನತ್ನ ಸ್ಮರಣೆ ಮಾಡಿಂಡು ದೇಶತ್ನ ರಕ್ಷಣೆ ಮಾಡಿಯೋನ. ಜೈ ಹಿಂದ್.
ಪೇರೂರರ ಚಂಗೇಟಿರ ಸೋಮಣ್ಣ ಇಂಗ ಇನ್ನನೆ ಎಳ್ದಿತ್ತು, ಕಾಲ ಪೋನನಕ್ಕೆ ಜನವು ಬದ್ಲಾಯಿಂಡು ಪೋಪ. ಅದಂಗ್ ಇಕ್ಕತ್ತ ಜನಡ ಬದುಕು ರೀತಿ ಕೂಡ ஒரு ಏತ್ತು. ಕೊಡಗರ ಮಟ್ಟಿಗೆ ಎಣ್ಣೋದಾಚೆಂಗಿ ಪಂಡು ಕಾಲತ್ತು ಜನಡ ಬದುಕರ ವ್ಯಾಪ್ತಿಕ್ ஒரு ನಿರ್ಕ ಇಂಜತ್ತು. ತಾಂಡದೆ ಲೋಕ ಎನ್ನುವನಕ್ಕೆ ಮಣ್ಣು ಕಾಯ್ತು ನೇಯ್ಚಂಡು ಬದುಕಿಯಂಡು ಇಂಜದಲ್ಲತೆ ಪೊರ ಪ್ರಪಂಚ ಎಣ್ಣುಚೆಂಗಿ ದುಂಬ ಅರಿವಿಕೆ ಇಂಜಿಲೆ. ಮನೇಲು ದುಂಬ ಮಕ್ಕ ಇಂಜತ್ತು, ತಡಿಯು ಗಟ್ಟಿ ಮುಟ್ಟಾಯ್ತು ಇಂಜನಗುಂಡು ಪಟ್ಟಾಳಕ್ಕೆ ಕೂಡುವ ಇಂಜತ್ತು. ಅಲ್ಲಿಯತ್ತ ಶಿಸ್ತು ನಂಗಕ್ಕೆ ಒಗ್ಗಿ ಬಪ್ಪ ಇಂಜನಗುಂಡು ನಂಗಕ್ಕೆ ನಂಗಡ ದೇಶ ಅನ್ನೋರು ಅಭಿಮಾನ ಚಾರೆಲೆ ಬಪ್ಪ ಇಂಜತ್ತು. ಆಚೆಂಗಿ ಇಕ್ಕತ್ರ ಮಕ್ಕ ಇಕ್ಕತ್ರ ಬದುಕರ ರೀತಿ ನೀತಿ ಕೊತ್ತನಕ್ಕೆ ನಂಗಡ ದೇಶತೆ ಇಂಜಂಡು ಪೊರದೇಶತ್ರ ಕಂಪೆನಿಲು ಚಾಕ್ರಿಲಿಂಜಂಡು ಬದುಕು ಬಟ್ಟೆನ ತಾಂಡ ದಾಕಿಯನಗುಂಡು ತಾಂಡ ದೇಶ ಅನ್ನೋ ಭಾವನೆ ಇಲ್ಲತೆ ಆಯ್ತು. ಕಾಲಕ್ಕು ಒಮ್ಮ ದಂಡೋ ಕುರಿ ಆಯಾಯ ಸಂದರ್ಭತ್ತು ದೇಶ ಪ್ರೇಮತ್ರ ತಕ್ಕು ಮಾತ್ರ ಇಂಜಿತೆ ಇಪ್ಪ.
ಮಕ್ಕಳಲ್ಲಿ ದೇಶಪ್ರೇಮ ಬರಂಡುವೆಂಗಿ ಅಪ್ಪ ಅವ್ವಂಗಳುಂಡು ಬೈಟಪಕ್ಕ ಮಕ್ಕಳ ಅಳಪು ಚಿಟ್ಟಂಡು ತಾಂಡ ಮಣ್ಣು ಮನೆ ಆಸ್ತಿ ಪಾಸ್ತಿರ ಬಗ್ಗೆ ಎಣ್ಣಿ ಕೊಡ್ಕೊಂಡು ಅನ್ನನೆ ದೇಶ ದೇಶ ಕಾಯ್ತು ಜೀವ ಬುಟ್ಟ ಪೆರಿಯಂಗಡ ಕತೆನ ಮಕ್ಕಕ್ಕೆ ಎಣ್ಣಿ ಕೊಡ್ಕೊಂಡು ಸ್ಕೂಲಲು ಉಪಾದ್ರಿಯಳು ಪುಸ್ತಕತು ಉಳ್ಳ ವಿಚಾರತ್ರ ಕೂಟಕ್ಕೆ ದೇಶತ್ರ ಓಜತ್ರ ಬಗ್ಗೆ ಅದಂಗ್ ಏದೆಲ್ಲ ರೀತಿರ ಗೌರವ ಕಾಟೋಣೊಂದು ನಂಗಡ ದೇಶತ್ರ ಸಂವಿಧಾನತ್ತು ಉಳ್ಳನ್ನ ಮನಸ್ಸುக்கு ಪುಡಿಪನೆಕ್ಕೆ ಚೆರ್ಪತ್ತೆ ಎಣ್ಣಿ ಕೊಡ್ತಕ ದೇಶಪ್ರೇಮ ಅನ್ನೋದು ಮಕ್ಕ ಆಯ್ತಿಪ್ಪಕ್ಕೆ ಚಾರೆಲು ಬಂದುರುವ. ಇಕ್ಕ ಉಳ್ಳಂತ ಸಂಘ ಸಂಸ್ಥೆ ದೇಶಭಕ್ತಿರ ಬಗ್ಗೆ ಪ್ರಬಂಧ ಉಳ್ದೋ ಪಾಟ್ ಚಿತ್ರ ಕುರಿಪೋ ಇನ್ನತನ ನಡ್ತಿಯಂಡು ಬರೋಂಡು. ಇದು ಸ್ವಾತಂತ್ರ್ಯ ದಿನ ಗಣರಾಜ್ಯೋತ್ಸವ ಇನ್ನತಂಗ ಮಾತ್ರ ಸೀಮಿತ ಆಯ್ತಿರತ್ತೆ ಬಾರೆ ಬಾರೆ ನಾಳಲು ನಡ್ತಿಯಂಡು ಬರೋಂಡು. ತಾನು ಪೆತ್ತೆಂಗಳ ಮಕ್ಕ ಎನ್ನನೆ ಇಷ್ಟಪಡುವೋ ಅನ್ನನೆ ತಾನು ಪುಟ್ಟನ ಮಣ್ಣರ ಗಾಳಿ ನೀರು ಬೊಳಿಕ್ ಮೋಸ ಮಾಡೋಕಾಗ ಅದು ನಂಗಡ ಅಪ್ಪ ಅವ್ವಂಡ ಪಾಲೆ ಜೀವನತ್ರ ಬಾಗಾಂದು ಮನಸ್ಸುக்கு ಬಾತೆಂಗಿ ದೇಶಪ್ರೇಮ ಅನ್ನೋದು ಮಕ್ಕಡ ಮನಸ್ಸಲ್ಲಿ ಅದಾಯ್ತೇ ಪುಟ್ಟುವ ಅಂದು ಚಂಗಿಟ್ಟಿರ ಸೋಮಣ್ಣ ಅಭಿಪ್ರಾಯ ಪರಂದಿತ್ತು.
ನಲ್ಲತಕ್ಕ.
ಭಾರತದ ವೀರರೇ ಪಡೆಕ ಪೋನ ಕಲಿಯಳೆ, ಭಾರತದ ವೀರರೇ ಪಡೆಕ ಪೋನ ಕಲಿಯಳೆ, ವೀರ್ಯತಲ ಕೆಜ್ಜಿರ ದೇವ ನಿಂಗಳ ಪೊಲತಡು, ವೀರ್ಯತಲ ಕೆಜ್ಜಿರ ದೇವ ನಿಂಗಳ ಪೊಲತಡು, ಭಾರತದ ವೀರರೇ.
ಪೊಂಗೆರ ಇಂದಿರಾ ಸದಾಯಂಗ ಮಡಿಕೇರಿಂಜ ಎಳ್ದಿತ್ತಿದ್ದಾನೆ. ದೇಶಭಕ್ತಿ ಅನ್ನುವಂಥದ್ದು ಎಲ್ಲರಿಗೂ ಚೆರ್ಪತಿಂಜ ಬಾಲ್ಯತಿಂಜ ಬರೋಂಡು. ಇದಂಗ್ ಅಪ್ಪ ಅವ್ವಂಡ ಪಾಲು ಆದ್ಯ ಆಯ್ತು ಶುರುವಾಪ. ಎನ್ನಂಗಣ್ಣು ಚೆಂಗಿ ನಂಗೆಕೆಲ್ಲ ಗೊತ್ತುಳನಕ್ಕೆ ಮಕ್ಕಕ್ಕೆ ಮನೆ ಆದ್ಯ ಎಳ್ತುರ ಆರೋಡ. ಮಕ್ಕ ಸ್ಕೂಲ್க்கு ಪೋಕಣೆ ಮಕ್ಕಡ ಮಾನಸಿಕ ಬೆಳವಣಿಗೆ ಚಾಯಿಲ್ ಆಯ್ತಿಪ್ಪ. ಮಕ್ಕ ಕೇಟಿತ್ತು ಪಡಿಪಕ್ಕಿಂಜ ನೋಟಿತ್ತು ಪಡಿಪೋ ಜಾಸ್ತಿ ಪಿಂಜ ಬೆರಿಯ ಪಡಿಪ. ಆಂಗ್ ಅಪ್ಪ ಅವ್ವನೇ ಮಕ್ಕಕ್ಕೆ ಮಾದರಿಯಾಯ್ತಿರೋಂಡು. ದೇಶಭಕ್ತಿ ದೇಶತ್ರ ಮೇಲೆ ಅಭಿಮಾನ ಅಪ್ಪ ಅವ್ವಂಗ್ ಆದ್ಯ ಆಯ್ತು ಇರಂಡು. ನಂಗೆ ಕೆಲ್ಲ ಕಾಂಬನಕ್ಕೆ ದಾರಿಂಗಿ ರಾಷ್ಟ್ರಗೀತೆ ಪಾಡಿಯಂಡು ಉಂಡೆಂಗಿ ಹೆಚ್ಚಕ್ಕೂ ಜನ ನಿಂದಿತ್ತು ಗೌರವ ಕೊಡುಪ್ಲೆ ಐಂಗಡ ಪಾಡಕ್ಕೆ ಪೋಯಂಡಿಪ್ಪ. ಇದು ಆಪಕ್ಕಾಗ ಮಕ್ಕಳು ಕೂಡ ಅನ್ನನೆ ಪಡ್ಚವ. ಇಂಥ ವಿಷಯವೂ ಕೂಡ ಚೆರ್ಪತಿಂಜೆ ಪಡಿಕೊಂಡು ಅಪ್ಪ ಅವ್ವ ಮಕ್ಕಕ್ಕೆ ದೇಶತ್ರ ಮೇಲೆ ಅಭಿಮಾನ ಬಪ್ಪಂತ ಕತೆನೆಲ್ಲ ಎಣ್ಣಿ ಕೊಡ್ಕೊಂಡು ಅನ್ನನೆ ವೀರ ಸೇನಾನಿಯಡ ಬಗ್ಗೆ ಮಕ್ಕಳ ಕೂಡ ತಕ್ಕ ಪರಿಯೋ ಐಂಗಡ ಹೋರಾಟತ್ರ ಬಗ್ಗೆ ಎಣ್ಣೋ ಅಂತ ಪುಸ್ತಕತನ ಮನೇಲೆ ಬೆಚ್ಚಂಡು ಐಂಗ ಆದ್ಯ ಆಯ್ತು ಅದನ್ನ ಓದೊಂಡು. ಅಕ್ಕ ಮಕ್ಕಳು ಕೂಡ ಓದುವ ಅಭ್ಯಾಸತನ ಬೊಳ್ತ್ಯವ. ಅನ್ನನೆ ಮಕ್ಕ ಸ್ಕೂಲ್ಗೆ ಬಂದ ಪೆಂಜ ಉಪಾದ್ರಿಯ ಕೂಡ ದೇಶಭಕ್ತಿ ಬೊಳಿಯುವನಕ್ಕೆ ನೋಟಿಯವುಂಡು.
ನಂಗಡ ಸಂವಿಧಾನ ಎನ್ನನೆ ನಂಗಕ್ಕೆ ಹಕ್ಕು ತಂತೋ ಅನ್ನನೆ ಕರ್ತವ್ಯ ಕೂಡ ತಂತು. ಅದನ್ನ ನಂಗ ಮಕ್ಕಕ್ಕೆ ಅರಿವಿಕೆ ಮಾಡಿತು ಕೊಡ್ಕೊಂಡು. ನಂಗಡ ಕರ್ತವ್ಯತ್ನ ಚಾಯೋಡೆ ಮಾಡಿಚೆಂಗಿ ಅದೇ ದೇಶಕ್ಕೆ ಮಾಡೋ ஒரு ಬಲ್ಲೆ ಸೇವೆ ಪಿಂಜ ಕೊಡುಗೆ. ಎನ್ನಂಗಣ ಚೆಂಗಿ ನಂಗ ಇಂದು ನೋಟ್ಯಂಡುಳನನೆ ದೇಶದ್ರೋಹ ಕೆಲಸ ಮಾಡುವ ಅನ್ನೋಕ ನಂಗಡ ಕರ್ತವ್ಯತ್ರ ವಿರುದ್ಧ ಪೋಪೋ. ಉಪಾದ್ರಿಯಡ ಕೂಡ ಅಪ್ಪ ಅವ್ವಂಗು ಎಕ್ಕುಲು ಕೂಡ ಕೈ ಜೋಡ್ಚಿಟ್ಟ ತೆಂಗಿ ಮಕ್ಕಳಲ್ಲಿ ದೇಶ ಪ್ರೇಮ ಮೂಡುವುದಂತೂ ಸಂಶಯನೇ ಇಲ್ಲ. ನಂಗ ಪೆರಿಯಂಗ ಬಾಯಿಲು ಮಾತ್ರ ನಲ್ಲ ತಕ್ಕು ಪರ್ಂದಂಡು ಉಂಡೆಂಗಿ ಪೋರ ಅದನ್ನ ಕಾಟಿತು ಕೂಡ ಕೊಡ್ಕೊಂಡು ಮಕ್ಕ ನಲ್ಲ ಬಟ್ಟೆக்கு ಪೋಪ. ಮಕ್ಕ ಅನುಕರಣೆ ಮಾಡಿತು ಕೂಡ ಪಡಿಪದೇ ಜಾಸ್ತಿ. ರಾಷ್ಟ್ರೀಯ ನಮ್ಮೆ ನಾಳಿರ ದಿನ ಬರೀ ಓರ್ ಗಂಟೆ ದಂಡು ಗಂಟೆರ ಕಾರ್ಯಕ್ರಮ ಮಾಡಿತು ಬಿಡೋಕಾಗ ಅಂದಿಡೀ ದಿನ ಬೋರೆ ಬೋರೆ ನಂಗಡ ದೇಶತ್ರ ರಕ್ಷಣೆ ವ್ಯವಸ್ಥೆರ ಬಗ್ಗೆ ಚಾಯೋಡೆ ಅರಿವಿಕೆ ಕೊಡ್ಕೊಂಡು. ಇಂದು ಜನಕ್ಕೆ ರಕ್ಷಣಾ ವ್ಯವಸ್ಥೆರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಹೆಚ್ಚೋಕೋ ಜನ ಸೇನೆಕ್ ಕೂಡುಚೆಂಗಿ ಚತ್ತು ಪೋಪ ಉಳ್ಳ ಒರೇ ಮೋವ ಎನ್ನನೆ ಸೇನೆಕ್ ಐಪು ಒಂದು ಜ್ಞಾನ ಮಾಡುವ. ಈ ತರತ್ರ ತಪ್ಪು ಕಲ್ಪನೆನ ಪೋಪುಚುಡುಂಡು. ಸೇನೆಕ್ ಕೂಡುಚೆಂಗಿ ಸಮಾಜದಲ್ಲಿ ಹೆಚ್ಚಕ್ಕೆ ಗೌರವ ಕೊಡ್ಪ ಅಣ್ಣೋನ ಅರ್ಚಿಡುಂಡು. ಅನ್ನನೆ ಆ ದಿನ ಸ್ಕೂಲಲ್ಲಿ ನಾಟಕ, ಚಿತ್ರಕಲೆ, ಚರ್ಚೆ ಇತ್ಯಾದಿ ಪೈಪೋಟಿರ ಕೂಡ ಸೇನೆರ ವಿಷಯತ್ರ ಅರಿವಿಕೆ ಮಾಡುವಂತಹ ಕೆಲಸ ಕೂಡ ಮಾಡೋಂಡು. ನಂಗಡ ದೇಶ, ನಂಗಡ ಮಣ್ಣು, ರಾಷ್ಟ್ರಗೀತೆ, ರಾಷ್ಟ್ರಧ್ವಜ, ರಾಷ್ಟ್ರ ಲಾಂಛನ ಇಂದನೆ ನಂಗಡ ರಾಷ್ಟ್ರತ್ರ ಬಗ್ಗೆ ಅರಿವಿಕಿರ ಕೂಡ ಅಭಿಮಾನ ಮಾಡುವಂಥ ವಿಚಾರತ್ನ ಕೂಡ ಮಕ್ಕಕ್ಕೆ ಅಣ್ಣಿ ಕೊಡ್ಕೊಂಡು. ಸಂಘ ಸಂಸ್ಥೆ ಪಿಂಜ ನಂಗಡ ಸಮಾಜ ಪಡಿಯಾಳಿಯಡ ಸೇನಿಲ್ ಚಾಕ್ರಿ ಮಾಡ್ನೆಂಗಳ ಬಾರಿ ಗೌರವ ತಿಂಜ ಕಾಂಗೊಂಡು. ಅನ್ನನೇ ರಾಷ್ಟ್ರೀಯ ನಮ್ಮೆ ನಾಳಿರ ದಿನ ಇಡೀ ದಿನ ಎಲ್ಲರೂ ಕೂಡಿಯಂಡು ಬಲ್ಯ ತರತಿಲು ಎಲ್ಲ ಕಡೆ ಆಚರಣೆ ಮಾಡೋಂಡು. ಇಕ್ಕತ್ರ ಮಕ್ಕಕ್ಕೆ ಸಮಾಜದಲ್ಲಿ ಆಪ ಪೋಪನ ವಿಚಾರತ್ನ ದುಂಬ ಪರಿಣಾಮ ಬೀರುವ. ಅನ್ನನೆ ಮನೆ ಸ್ಕೂಲಲ್ಲಿ ಮಾತ್ರ ನಲ್ಲ ವಿಚಾರತ್ರ ಬಗ್ಗೆ ಕಾಳಜಿ ಮಾಡೋ ಅಲ್ಲ, ಇಡೀ ಸಮಾಜ ಇಂಥ ವಿಷಯತ್ರ ಬಗ್ಗೆ ಜಾಸ್ತಿ ಮುತುವರ್ಜಿ ವಹಿಸಿಂಡು ಮಕ್ಕಳ ಏಳ್ಗೆ ಕಾಯ್ತು ಕೈಕೂಟೊಂಡು. ಇನ್ನನೆ ಮಕ್ಕಳ ಪಡಿಪು ಜೀವನದಲ್ಲಿ ಅಪ್ಪ ಅವ್ವ ಉಪಾದ್ರಿಯ ಸಂಘ ಸಂಸ್ಥೆ ಪಿಂಜ ನಂಗಡ ಸಮಾಜತ್ರ ಪ್ಯಾರ್ತ್ ಜವಾಬ್ದಾರಿ ಉಂಡು. ಐಂಗಡ ಜವಾಬ್ದಾರಿ ಚಾಯೋಡೆ ನಿಂಬಾಯಿಸಿಟ್ಟಂಡು ಪೋಚಿಂಗಿ ಮಕ್ಕಳಲ್ಲಿ ದೇಶಭಕ್ತಿ ಬಂತು ದೇಶತ್ರ ಸತ್ಪ್ರಜೆಯಾಯ್ತು ಬಾಳುವಲ್ಲಿ ಸಂಶಯ ಇಲ್ಲ ಅಣಿತು ಪೊಂಗೆರ ಇಂದಿರಾ ಸದಾ ಐಂಗಡ ಅಭಿಪ್ರಾಯ.
ನೀಡ ಮಂಡ್ಲಿನ ಪುಟ್ಟೊಂಡು ನೀಡ ತೀರ್ಥ ಕುಡಿಚಿ ಪಾಪತುಕೊಂಡು ಏಳೇಳು ಜನ್ಮತಲು ನೀಡ ಮಂಡ್ಲಿನ ಪುಟ್ಟೊಂಡು ನೀಡ ತೀರ್ಥ ಕುಡಿಚಿ ಪಾಪತುಕೊಂಡು ನೀಡ ಈ ಮಡಲೆ ನಾ ಕಣ್ಣ ಮುಚ್ಚೋಂಡು ನೀಡ ಈ ಮಡಲೆ ನಾ ಕಣ್ಣ ಮುಚ್ಚೋಂಡು ಅಂದೇ ನಾಡ ಜನ್ಮ ಸಾರ್ಥಕ ಆಂಡು. ದಕ್ಷಿಣ ಗಂಗೆ ನೀ ಕಾವೇರಿಯೇ, ದಕ್ಷಿಣ ಕಾಶಿ ತಲಕಾವೇರಿಯೇ, ಕೊಡಗರ ಜನತೆಗೆ ನೀ ಕುಲ ದೇವತೆ, ಕೊಡಗರ ಜನತೆಗೆ ನೀ ಕುಲ ದೇವತೆ, ಲೋಕೋದ್ಧಾರಕ ನೀ ಜಗನ್ಮಾತೆ, ಲೋಕೋದ್ಧಾರಕ ನೀ ಜಗನ್ಮಾತೆ. ದಕ್ಷಿಣ ಗಂಗೆ ನೀ ಕಾವೇರಿಯೇ, ದಕ್ಷಿಣ ಕಾಶಿ ತಲಕಾವೇರಿಯೇ.
ಕ ಅಣ್ಣಳಮಾಡ ಕಾಂತಿ ಚೋಂದಮ್ಮ ಮರೆನಾಡಂಜ ಅಳ್ದನ ಅಳ್ತು ಇಂದಿತ ಮಕ್ಕ ದೇಶತ್ರ ನಾಳೆತ ಭವಿಷ್ಯ ಅನ್ನ ನಿಪಕ ಭವಿಷ್ಯತ್ನ ಚೂರಿಯಂಡ ಪೋಲೆ ಪೊಲ್ತುದು ಆದ್ಯ ಕಾರ್ಯ ಆದ್ಯವಾಯ್ತು ಅಪ್ಪ ಅವು ಮಕ್ಕ ಅರಿವುக்கு ಬಂದಂಡಿಪ್ಪಕಲೆ ಮನೇಲು ದೇಶಕಾಯಿ ನೈಚವು ಜೀವ ಬುಟ್ಟವೂ ಕೂಡಿ ಇಂದಕ್ಕೂ ದೇಶಕಾಯಿ ನೈಪೈಂಗಡ ಬಗ್ಗೆ ಪಡಿಮೆ ಪಾಟು ಆಟು ದೇಶ ಕಾಪಂಡ ಬಗ್ಗೆ ಧೈರ್ಯ ಇನತನೆಲ್ಲ ಎಣ್ಣಿ ಕೊಡ್ತಂಡು ಬಪ್ಪದು ನಲ್ಲದು. ಸ್ಕೂಲ್ ಕಾಲೇಜಿಲು ಉಪಾದ್ರಿಯ ದೇಶಕ್ಕೆ ಸಂಬಂಧಪಟ್ಟ ಹೋರಾಟಗಾರರ ರಕ್ಷಣೆ ಕಾಯ್ತು ಪಾಡುಪಟ್ಟ ಇಂಗಡ ಬಗ್ಗೆ ಓಜತ್ರ ಅರ್ಥ ಗೌರವತ್ರ ಬಗ್ಗೆ ದೇಶತ್ಲು ಮಾಡಕುಳ್ಳ ನಲ್ಲ ಕಾರ್ಯತ್ರ ಬಗ್ಗೆ ನಾಟಕ ಕತೆ ಪ್ರಬಂಧ ಎಳ್ತನ ಈ ಪೋಲೆ ಮಾಡಿಂಡು ಪೋನಕ ಕೂಟಕ್ಕೆ ದೇಶ ಕಾಪ ವ್ಯವಸ್ಥೆಗೆ ತಯಾರು ಮಾಡಿಂಡು ಪೋನಕ ಮಕ್ಕಳಲ್ಲಿ ದೇಶಭಕ್ತಿ ದುಂಬುವ. ಊರು ನಾಡು ಕೇರಿ ಸಂಘ ಸಂಸ್ಥೆ ಮಕ್ಕ ಮಾಡುವ ಚೆರಿಯ ಸಾಧನೆಗೂ ಒತ್ತಾಸೆ ಕೊಡ್ತಕ ನಲ್ಲ ಕಾರ್ಬಾರ್ ಮಾಡೋಕ್ ಮನಸ್ಸು ಉಳ್ಳ ಗರೀಬ ಮಕ್ಕಳ ತೇಡಿತು ಸಹಾಯ ಮಾಡಲು. ಊರು ನಾಡು ಕೇರಿ ಸಂಘ ಸಂಸ್ಥೆ ಮಕ್ಕ ಮಾಡುವ ಚೆರಿಯ ಸಾಧನೆಗೂ ಒತ್ತಾಸೆ ಕೊಡ್ತು ನಲ್ಲ ಕಾರ್ಬಾರ್ ಮಾಡೋಕ್ ಮನಸ್ಸು ಉಳ್ಳ ಗರೀಬ ಮಕ್ಕಳ ತೇಡಿತು ಸಹಾಯ ಮಾಡೋಂಡು. ದೇಶದ ನಲ್ಲ ಕಾರ್ಯಕ್ಕೆ ಮನಸ್ಸಿಡುವನ್ನಕ್ಕೆ ಆಂಜಿ ತೇಡಿ ಭಿನ್ನ ಭೇದ ಇಲ್ಲತೆ ಒತ್ತಾಸೆ ಕೊಡ್ಕೊಂಡು. ಸಭೆ ಸಮಾರಂಭತ್ಲು ಮಕ್ಕಕ್ಕೆ ದೇಶತ್ರ ಬಗ್ಗೆ ನಾಲು ತಕ್ಕ ಪರಿಯೋಕ್ ಅವಕಾಶ ಅರಿವಿಕೆ ಕೊಡ್ಕೊಂಡು. ಭವಿಷ್ಯಕ್ಕೆ ಮಕ್ಕ ದೇಶಕ್ಕೆ ಭಾರ ಆಪಕ್ಕೆ ಬಿಡೋಕಾಗ ನಂಗ ಎಲ್ಲಾ ಕೂಡಿತು ಮಕ್ಕಳ ಜವಾಬ್ದಾರಿ ಭಾರ ಅಡ್ತಂಡು ದೇಶಭಕ್ತಿನ ದುಂಚಿಟುಂಡು. ಇನ್ನು ನಾವು ಅಣ್ಣಳಮಾಡ ಕಾಂತಿ ಚೋಂದಮ್ಮ ಮರೆನಾಡಂಜ.
ಚಾಯಿ ಎಳ್ತು.
ஏதோ தேசத்து இல்ல ಪೊಮ್ಮಾಲರನತ ಜಿಲ್ಲ ಜಿಲ್ಲ ಏದು ದೇಶತ್ ಇಲ್ಲ. ಪೊಮ್ಮಾಲರನತ ಜಿಲ್ಲ ವೀರರಸತ್ ರಾಜಲ್ಲ ಭಾರತ ದೇಶಕ್ಕೆ ಪೊನ್ನರ ಬಿಲ್ಲ ಬಿಲ್ಲ ಏದು ದೇಶತ್ ಇಲ್ಲ. ಪೊಮ್ಮಾಲರನತ ಜಿಲ್ಲ ಜಿಲ್ಲ ಏದು ದೇಶತ್ ಇಲ್ಲ.
ಇಕ್ಕ ಬಟ್ಟಿರ ಪುಷ್ಪ ರಾಜಪ್ಪ ಇಂಗ ಮಡಿಕೇರಿಂಜ ಇನ್ನನ ಎಳ್ದಿತ್ತು.
ಎಂತ ಹೇಳ್ದಿತ್ತು?
ಕನ್ನಡತ್ತು ஒரு ಗಾದೆ ಉಂಡು, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಇಂದು. ಇಂದತ್ರ ಮಕ್ಕ ನಾಳೆರ ಪ್ರಜೆಯ. ಆ ನಿಟ್ಟಲು ಮಕ್ಕಕ್ಕೆ ಚೆರ್ಪತೆ ತಾಂಡ ದೇಶ, ದೇಶಭಕ್ತಿ, ದೇಶ ಪ್ರೇಮತ್ರ ಕುರುನ ಐಂಡ ಮನಸ್ಸುಲು ಬಿತ್ತೊಂಡು. ಈನ ಕೊಂಡ ಬಪ್ಪಲ್ಲಿ ಪೆತ್ತ ಅಪ್ಪ ಒಂಡ ಜವಾಬ್ದಾರಿ ಬಾರಿ ಬಲ್ಯದು. ದೇಶಕ್ಕಿಂಜ ಮೂತದು ಬಾರೆ ಒಂದು ಇಲ್ಲ ಎನ್ನುವನ ಮಕ್ಕಕ್ಕೆ ಎಣ್ಣಿ ಕೊಡ್ಕೊಂಡು ಅದು ಕಷ್ಟ ಕೂಡ ಅಲ್ಲ. ಎನಂಗಣಕ ನಂಗಡ ಕೊಡಗು ಪಡೆ ಬೀರಂಗಡ ಕಳಿಕಾರಡ ತಾಮನೆಂದು ಕೇಳಿಕೊಂದಿತ್ತು. ಮನೆ ಮನೇಲುಳ್ಳ ನಂಗಡ ವೀರ ಸೇನಾನಿಯಡ ಬದುಕು, ಅವು ದೇಶಕ್ಕಾಯ್ತು ಮಾಡಿನ ತ್ಯಾಗ ಭೂಪಟಕ್ಕೆ ಬಾರಿ ಚೆರಿಯದಾಯ್ತುಳ್ಳ ನಂಗಡ ಜಿಲ್ಲೆಕ್ ಐಂಗಡ ನಿಸ್ವಾರ್ಥ ಸೇವೆನ ಅಣ್ಣಕ ಮದಿಯಾಕು. ಜಿಲ್ಲೆರ ನರಿಕುഞ്ഞಳಾನ ಸ್ವತಂತ್ರ ಭಾರತತ್ರ ಆದ್ಯ ಮಹಾದಂಡ ನಾಯಕ ಫೀಲ್ಡ್ ಮಾರ್ಷಲ್ ಕೊಡಂದೆರ ಕಾರ್ಯಪ್ಪ, ಜನರಲ್ ಕೊಡಂದೆರ ತಿಮ್ಮಯ್ಯ ಕೂಡುನನೆಕೆ ಪಂಡು ಕಾಲತಿಂಜೆ ಮಿಲ್ಟ್ರಿಕ್ ಪೋನ ದೇಶ ಸೇವೆ ಮಾಡ್ನ ಇನ್ಯ ಮಾಡಿಂಡುಳ್ಳಂಗಡ ಮೀದ ಮಕ್ಕಕ್ ಅಕ್ಕಕ್ಕ ಎಣ್ಣಿ ಕೊಡ್ಕೊಂಡು ಈನ ಕತೆರ ರೂಪತ್ತು ಎಣ್ಣಿ ಕೊಡ್ತಕ್ಕ ಮಕ್ಕ ಬೆರಿಯ ಅರ್ಥ ಮಾಡ್ಯವ. ಉಪಾದ್ರಿಯ, ಸಂಘ ಸಂಸ್ಥೆಕಾರಳು ಈ ನಿಟ್ಟಲು ನೈಕೊಂಡು. ಎನ್ನಂಗಣಕ ಮಕ್ಕ ವಿಜ್ಞಾನ ತಂತ್ರಜ್ಞಾನತನುಂಡು ಅಡ್ಡಬಟ್ಟೆ ಪುಡ್ಚನುಂಡು. ಆ ಪಚ್ಚಕ್ ಮಕ್ಕ ಪುಸ್ತಕ ಓದುವಕ್ ಪುರುಡು ಕೊಡ್ಕೊಂಡು ನಾಡ ದೇಶವೇ ನಾಕ್ ಸರ್ವಸ್ವ ಅಣ್ವನ ಅರ್ಂಜಿ ನಡ್ತುವಕ್ ಐಂಗಡಲ್ಲಿ ಅರಿವಿಕೆ ಬಪ್ಪನೆಕೆ ಮಾಡುಂಡು. ಈ ನಿಟ್ಟಲು ಪುಟ್ಟನ ಕುഞ്ഞಿನ ದೇಶತ್ರ ನಲ್ಲೋರು ವ್ಯಕ್ತಿಯಾಯ್ತು ಮಾಡುವಲ್ಲಿ ಅಪ್ಪ ಅವ್ವ ತೊಟ್ಟು ಪಾಠ ಮಾಡುವ ಉಪಾದ್ರಿಯ, ಸಂಘ ಸಂಸ್ಥೆ, ಸಮಾಜತ್ರ ಪಾತ್ರ ಬಾರಿ ಬಲ್ಲಿದು ಎಣ್ಣಿತು ಬಟ್ಟಿರ ಪುಷ್ಪರಾಜಪ್ಪ ಎಂಗಡ ಅಭಿಪ್ರಾಯತ್ನ ಇನ್ನನ ಎಣ್ಣಿತು.
ದೂರತುಳ್ಳ ಬೆಂದುವಳೆ ಅರಚೋತಿ ತುಳ್ಳಿರ, ಎತ್ತರ ತರ ಕುಂದು ಪತ್ತಿ ಬತ್ತಿ ಪೋಯಿರ, ಎತ್ತರ ತರ ಕುಂದು ಪತ್ತಿ ಬತ್ತಿ ಪೋಯಿರ. ನಿಂಗಡ ಆ ಸೇವೆನ ನಂಗೆಲ್ಲ ನೋಟಿತು, ನಿಂಗಡ ಆ ಸೇವೆನ ನಂಗೆಲ್ಲ ನೋಟಿತು. ಬಂಗ ಪಡತೆ ಕೆಚ್ಚಿತುಳ್ಳ ಚಂಗಾದಿಯಳೇ, ಬಂಗ ಪಡತೆ ಕೆಚ್ಚಿತುಳ್ಳ ಚಂಗಾದಿಯಳೇ. ಭಾರತತರ ವೀರರೇ, ಪಡೆಕು ಪೋನ ಕಲಿಯಳೇ, ವೀರತೆಲೆ ಕೆಚ್ಚಿರ ದೇವ ನಿಂಗಳ ಪೊಲಿತಡು ಭಾರತತರ ವೀರರೇ.
ಉಪಾದ್ರಿ ಅಣ್ಚಿಂಗ ಹೆಂಗ ಮುಂಡ ತೆಣ್ಣುಲೆ.
ಅಕ್ಕು.
ಅಣ್ಚಿಂಗಿ ಹೆಂಗಕ್ಕ ಸ್ಕೂಲ್ ಕಾಲೇಜ್ಲಿ ಮಕ್ಕ ಕಣ್ಣಿತ ಅದೆಲ್ಲ ಅದೇ ಕೆಲಸ ಮಾಡಿಂಡಿಪ್ಪ ಹಿಂಗ.
ಅನುಭವ ಕೂಡ ಆಯ್ತಿಪ್ಪ.
ಅಕ್ಕು. ಇಕ ವಿರಾಜಪೇಟೆ ಕಾವೇರಿ ಕಾಲೇಜರ ಉಪನ್ಯಾಸಕಿ ಅಮ್ಮಂಡ ಅನುಪಮ ತಿಮ್ಮಯ್ಯ ಎಳ್ತನ ನೋಟಂಗ, ಭಾರತ ದೇಶ ಮಾತ್ರ ವೈವಿಧ್ಯತೆಲು ಏಕತೆನ ಮೆರೆಂದು ವಿಶ್ವತ್ಲು ಏಕೈಕ ರಾಷ್ಟ್ರ ಆಯ್ತುಂಡು. ಇಂತಹ ರಾಷ್ಟ್ರತ್ಲು ಪುಟ್ನ ನಂಗೆಲ್ಲರೂ ಧನ್ಯಂಗ. ಧರ್ಮ ಪಾಲನೆ ಮಾಡಿಯಂಡು ನಡ್ತಿಯಂಡು ಬಂತು ಈ ರಾಷ್ಟ್ರ. ಭಾರತಾಂಬೆ ಇಂದು ಎಲ್ಲಾ ಕ್ಷೇತ್ರತ್ಲು ಎಲ್ಲಲ್ಲಿಯೂ ಮುಂಚೂಣಿ ಕ್ಷೇತ್ರತ್ಲು ಕೇಳಿ ಪಡ್ನಿತ್ತು. ತಾಂಡದೆ ಆನ ಪೆರ್ಮೆನ ಪಡೆದಣಿತು. ಇದಂಗ ನಂಗೆಲ್ಲರೂ ಪೆರ್ಮೆ ಪಡೊಂಡು. ಆಚಂಗಿ ಇಕ್ಕತ್ರ ಕಾಲತ್ಲು ಅಪ್ಪ ಅವ್ವ ತಾಂಡ ಮಕ್ಕಕ್ಕೆ ಏರ ಮಾರ್ಕ್ಸ್ ಅಡ್ಕೊಂಡು ಅನ್ನೋ ಉದ್ದೇಶತ್ಲು ಪುದಿಯ ಪುದಿಯ ವಿಧಾನ, ಮನೆ ಪಾಠ, ಕ್ರ್ಯಾಶ್ ಕೋರ್ಸ್ ಇನ್ನು ಎಂತಾನಲ್ಲೋ ತರಬೇತಿಗೆ ಕುಟ್ವ. ಆಂಗ ಕೊಡ್ಪ ಪ್ರೋತ್ಸಾಹತ್ನ ಚೆನ್ನ ರಾಷ್ಟ್ರಪ್ರೇಮ ಪಿಂಜ ಸಮಾಜಮುಖಿ ಸೇವೆಲು ಎನ್ನನೆ ತಾಂಡ ಮಕ್ಕ ಎನ್ನನೆ ಅಳವಡಿಚಿಡೊಂಡು ಅನ್ನುವನ ದಿನ ಎಣ್ಣಿ ಕೊಡ್ತಕ ಮಕ್ಕಳಲ್ಲಿ ರಾಷ್ಟ್ರೀಯತೆ ರಾಷ್ಟ್ರಪ್ರೇಮ ಬಂತೇ ಬಪ್ಪಲ್ಲ. ಮಕ್ಕಳಲ್ಲಿ ದೇಶಾಭಿಮಾನ ಬೊಳಿಯೋಕ್ ಭಾರತೀಯಡ ಚೋರೆ ಚೋರೆಲು ಪರಿವನ್ನತ ಮೈ ಜುಮ್ ಅನ್ನುವನ್ನತ ಸಾಹಸ ಉಳ್ಳನ್ನತ ಕತೆನ ನಂಗಡ ಇತಿಹಾಸತ್ಲು ಉಂಡು. ಅದನ್ನ ನಂಗ ಎಣ್ಣಿ ಕೊಡ್ಕೊಲು. ಉದಾಹರಣೆಗೆ ಭಾರತ ಸ್ವಾತಂತ್ರ್ಯ ಸಂಗ್ರಾಮತ್ಲು ಪ್ರಾಣಾರ್ಪಣೆ ಮಾಡ್ನ ವೀರ ಸಾಹಸಂಗಡ ಧೈರ್ಯ, ಸಾಹಸ, ಬಲಿದಾನ, ರಾಷ್ಟ್ರಭಕ್ತಂಗ ಕತೆನ ಎಕ್ಕೋಲು ಕೇಟಂಡು ಎಣ್ಣಿಂಡು ಬಂತು. ಅನ್ನನೆ ಸದಾ ನಂಗಡ ನಾವುಲು ಬಪ್ಪನ್ನತ ಪೆದ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಬಾಲಗಂಗಾಧರ ತಿಲಕ್, ಬಿಪಿನ್ ಚಂದ್ರಪಾಲ್ ಇನ್ನನೆ ಸ್ಕೂಲ್, ಕಾಲೇಜು, ಸಮಾಜ ಪಿಂಜ ದೇಶತ್ರ ಬಗ್ಗೆ ಕುഞ്ഞಿಕ್ ಪ್ರೀತಿ, ಗೌರವ, ಹೆಮ್ಮೆರ ಭಾವನೆ ಬಪ್ಪನ್ನಕ್ಕೆ ನಂಗ ಮಾಡುಂಡು.
ದೇಶಕ್ ಮಾರ್ಷಲ್ ಕಾರ್ಯಪ್ಪ ಕೂಡೆ ಜನರಲ್ ತಿಮ್ಮಯ್ಯ. ದೇಶಕ್ ಮಾರ್ಷಲ್ ಕಾರ್ಯಪ್ಪ ಕೂಡೆ ಜನರಲ್ ತಿಮ್ಮಯ್ಯ. ಭಾರತ ಮಾತೆರ ಕುഞ്ഞಿಯ, ಭಾರತ ಮಾತೆರ ಕುഞ്ഞಿಯ, ಕೊಡಗಿನ ವೀರ ಸೇನಾನಿಯ, ಏದು ದೇಶದ ಇಲ್ಲ ಪೊಮ್ಮಾಲೆರನತ ಜಿಲ್ಲೆ ಜಿಲ್ಲೆ ಏದು ದೇಶದ.
ಇಕ ಮುಕ್ಕೋಡ್ಲುಂಜ ಮೊನ್ನಂಡ ವಿನು ಕಾರ್ಯಪ್ಪ ಇಂಗಳದನ ಎಳ್ತನ ನೋಟಂಗ, ಏದೇ ஒரு நல்ல ಕಾರ್ಯ, நல்ல ತಕ್ಕು, நல்ல ಗುಣ ಪಡಿಕೊಂಡುಂದಾಚೆಂಗಿ ಅದಂಡ ಮೂಲ ಮನೆ, ಮನೇಲುಳ್ಳ ಅಪ್ಪ ಅವ್ವ. ಮನೇಲು ಮಕ್ಕಕ್ಕೆ ಚೆರ್ಪತಿಂಜನೆ ನಂಗಡ ಕಲೆ, ಸಂಸ್ಕೃತಿ, ನಮ್ಮೆ ನಾಳರ ಬಗ್ಗೆ ಅರಿವಿಕೆ ಮಾಡಿಕೊಡ್ಕೊಂಡು. ಮಕ್ಕಳ ಅಪ್ಪ ಅವ್ವ ನಮ್ಮೆ ನಾಳು ಮಂಗಲ ಇನ್ನತ ಕಾರ್ಬಾರ್ ನಡ್ಪಲಿಕ್ ಕಾಕೆ ಪೋಂಡು ಪೋಯ್ತು ಅಲ್ಲೆತ್ರ ನಡ್ಪುರ ಬಗ್ಗೆ ಅರಿವಿಕೆ ಕೊಡ್ಕೊಂಡು. ಅಪ್ಪ ಅವ್ವ ಇನ್ನತ ಕೆಲಸ ಮಾಡ್ಚೆಂಗಿ ಮಕ್ಕಕ್ಕೆ ಮಿಂಜಕ್ಕೆ ಎಲ್ಲಾತೂ ஒரு ಆಸಕ್ತಿ ಬೊಳಿಯೋಕ್ ಸಾಧ್ಯ ಅಪ್ಪ.
ಮಕ್ಕಕ್ಕೆ ಚೆರ್ಪತಿಂಚನೆ ನೇರ ಕಟ್ಟುವಕ್ಕೆಲ್ಲ ತಂಗಕ್ಕೆ ಗೊತ್ತುಳ್ಳನ್ನತ ನಲ್ಲ ನಲ್ಲ ವಿಷಯತ್ರ ಬಗ್ಗೆ, ಸ್ವಾತಂತ್ರ್ಯ ಹೋರಾಟತ್ರ ಬಗ್ಗೆ, ಹೋರಾಟಕಾರರ ಬಗ್ಗೆ, ನಾಡಲು ನೈಚ ಪೆರಿಯ ವ್ಯಕ್ತಿಯಡ ಬಗ್ಗೆ ಎಣ್ಣಿ ಕೊಡ್ತಂಡೇ ಇರೋಂಡು. ಮಕ್ಕ ಬೊಳ್ದನ್ನನೆ ಐಂಗಡ ಮಂಡಲು ನಂಗಳೂ ನಂಗಡ ನಾಡಕ್ಕೆ ದೇಶಕ್ಕಾಯ್ತು ಎಂತೆಂಗಿ ஒரு நல்ல ಕಾರ್ಯ ಮಾಡೋಣಂದು ಪುರುಡು ಬಪ್ಪ. ಅಂತಹ ಸಂದರ್ಭತ್ಲು ಅಪ್ಪ ಅವ್ವಂಗಳು ಐಂಗಕ್ಕೆ ಸಾಕಾರ ಕೊಡ್ತಕ ಮಕ್ಕಳು ತಂಗಡ ದೇಶಕ್ಕಾಯ್ತು ನೈಪಕ್ಕೆ ಮಿಂಜಕ್ಕೆ ಬಪ್ಪ. ಮಕ್ಕಳ ದೇಶ ಸೇವೆ ಮಾಡುವಕಾಯ್ತು ಆರ್ಮಿ, ಪೊಲೀಸ್ ಇಂತಂಗೆಲ್ಲ ಕೂಟೋಕ್ ಅಪ್ಪ ಅವ್ವ ಮನೇಲಿ ಮಕ್ಕಳ ತಯಾರಿ ಮಾಡೋಂಡು. ಅದೇ ಥರ ಮಕ್ಕ ಮನೆರ ವಾತಾವರಣ ಬಿಟ್ಟಿತ್ತು ಸ್ಕೂಲ್ಗೆ ಪೋಪಕ್ಕೆ ಶುರು ಮಾಡುವ ಸಂದರ್ಭತ್ಲು ಸ್ಕೂಲುಲು ಉಪಾಧ್ಯಾಯಳು ಮಕ್ಕಕ್ಕೆ ನಂಗಡ ದೇಶತ್ರ ಬಗ್ಗೆ, ವೀರ ಸೇನಾನಿಯಡ ಬಗ್ಗೆ, ಐಂಗ ನಂಗಡ ದೇಶಕ್ಕಾಯ್ತು ಹೆಚ್ಚಕ್ಕೆ ಹೋರಾಟ ಮಾಡಿತು ಅನ್ನುವಂತನೆಲ್ಲ ಪಾಠ ರೂಪತ್ಲು ಎಣ್ಣಿ ಕೊಡ್ತಕ ಮಕ್ಕ ಪಡಿಪಕ್ಕೆ ಸಾಯ ಅಪ. ಅನ್ನನೆ ಸ್ಕೂಲುಲು ನಮ್ಮೆ ನಾಳು, ನಂಗಡ ದೇಶತ್ರ ಬಗ್ಗೆ, ಆ ಸಂದರ್ಭತ್ಲು ಪಟ್ಟ ನೈಪುರ ಬಗ್ಗೆ ಎಲ್ಲ ಓರಂದು ಕಾರ್ಯಕ್ರಮ ಮಾಡಿಂಡು ಬಾತೆಂಗಿ ಮಕ್ಕಳಲ್ಲಿ ದೇಶ ಪ್ರೇಮ ಬೊಳಿಯೋಕೆ ಸಾಧ್ಯ ಆಪ. ಇನ್ನಿ ಸಂಘ ಸಂಸ್ಥೆರ ಜವಾಬ್ದಾರಿ. ಗೇದೆಂಗಿ ಓರ್ ಕೆಲಸ ಹಾಕೊಂಡು ಆಚೆಂಗಿ ಸಂಘ ಸಂಸ್ಥೆ ಸಮಾಜಕಾರರ ಜವಾಬ್ದಾರಿಯು ಏರೈಪ. ಮಕ್ಕಳಲ್ಲಿ ದೇಶ ಪ್ರೇಮ ಬಪ್ಚಿಡೋಕಾಯ್ತು ಸಂಘ ಸಂಸ್ಥೆಕಾರಳು ತರಾವರಿ ಕಾರ್ಯಕ್ರಮ ನಡ್ತಿಯಂಡು ಇರೊಂಡು. ನಮ್ಮೆ ನಾಳು, ದೇಶ ಮಟ್ಟತ್ಲು ನಡ್ಪ ನಮ್ಮೆ ನಾಳು, ಕೇಳಿಪೋನ ಇಂಗಡ ಪುಟ್ಟನ ನಮ್ಮೆ, ಚತ್ತ ದಿನ ಇಂಥದೆಲ್ಲಾಂಡ ಬಗ್ಗೆ ಎಂತಾಚೆಂಗಿ ஒரு ಕಾರ್ಬಾರ್ ರೂಪ್ ಚೆಟ್ಟಿತು ಅದತ್ಲು ಮಕ್ಕ ಕೂಡಿಯಾಡುವನ್ನಕ್ಕೆ ಮಾಡೋಂಡು. ನಮ್ಮೆ ನಾಳರ ಬಗ್ಗೆ, ಆಟಪಾಟರ ಬಗ್ಗೆ ಸಾಧ್ಯ ಆಪಚ್ಚಕ್ಕೆ ಪಡಿಪು ಶಿಬಿರ, ಪೆರಿಯ ವ್ಯಕ್ತಿಯ ಬಗ್ಗೆ ಅರ್ಜಿತ್ ಅಳ್ದುವ ಪೈಪೋಟಿ, ಪ್ರಬಂಧ ಪೈಪೋಟಿ, ಪಟ ಕೂಟಿ ಬೆಪ್ಪೋ ಇಂಥ ಕಾರ್ಬಾರ್ನೆಲ್ಲ ಅದದು ಸಂದರ್ಭಕ್ಕೆ ಸರಿಯಾಯ್ತು ಮಾಡ್ಯಂಡು ಬಂದಕ ಮಕ್ಕಕ್ಕೆ ದೇಶತ್ರ ಬಗ್ಗೆ ನಾಡರ ಬಗ್ಗೆ ಅರಿವಿಕೆ ಬಪ್ಪ. ಅದಂಗಾಯ್ತು ಆಪಚ್ಚಕ್ ಅಪ್ಪವ್ವ ಉಪಾದ್ರಿಯ ಸಂಘ ಸಂಸ್ಥೆಕಾರ ಈ ನಿಟ್ಟಲು ನೈಪ ಕೆಲಸ ಆಕಡು. ಇನ್ನಿತು ಅಳ್ತನ ತೂತಿತ್ತು ಮುಕ್ಕೋಡ್ಲು ಗ್ರಾಮತ್ರ ಮೊನ್ನಂಡ ವಿನು ಕಾರ್ಯಪ್ಪ.
ದೇಶ ಸೇವೆ ಕಾಯ್ತು ಭಾರತಿ ನಿನ್ನ ಕಾವ ಕಾಯ್ತು ನೀರು ಡರುಣ ತೂಪ ಕಾಯ್ತು ನನ್ನೇ ನಾನು ತಪ್ಪಿನೋ.
ದೇಶ ಕಾಯ್ತು ನಿಪ್ಪಿನೋ, ದೇಶ ಕಾಯ್ತು ನಿಪ್ಪಿನೋ.
ಓಡ ದೇಶ ಸೇವೆ ಕಾಯ್ತು ಭಾರತಿ ನಿನ್ನ ಕಾವ ಕಾಯ್ತು ನೀರು ಡರುಣ ತೂಪ ಕಾಯ್ತು ನನ್ನೇ ನಾನು ತಪ್ಪಿನೋ.
ದೇಶ ಕಾಯ್ತು ನಿಪ್ಪಿನೋ, ದೇಶ ಕಾಯ್ತು ನಿಪ್ಪಿನೋ.
ಅಂದು ನಲಿಂಜಿ ನಿಂದ ನೀನು ದಂಡು ಬರಿಲೋ ಒಡಂದು ಬುವಕ.
ಅಂದು ನಲಿಂಜಿ ನಿಂದ ನೀನು ದಂಡು ಬರಿಲೋ ಒಡಂದು ಬುವಕ.
ನೊಂದ ಮಕ್ಕ ಪೊಜ್ಜ ಬುದ್ದು ನಿನ್ನ ಬೊಜ್ಜಿ ಪೊಳುಜದು. ನೊಂದ ಮಕ್ಕ ಪೊಜ್ಜ ಬುದ್ದು ನಿನ್ನ ಬೊಜ್ಜಿ ಪೊಳುಜದು. ಒಂದು ಕೂಟೋ ಕೈಂಜುಲ ಇಂದು ನಾಡ ಮಾತೆ ತಾಯಿ ನಿಂದಿತುಳ್ಳ ದೇಶತನ.
ಇಂದು ನಾಡ ಮಾತೆ ತಾಯಿ ನಿಂದಿತುಳ್ಳ ದೇಶತನ.
ಒಂದು ಕಳಚಿ ಬೂವ ತನ್ನೆ ನಾನು ನಿನ್ನ ಚಾಕುವಿ ಇಂದಿದಂದು ಪಣ ತೊಡುವಿ.
ಇಂದಿದಂದು ಪಣ ತೊಡುವಿ.
ಒಂದು ಚಿಬುವ ತನ್ನೆ ನಾನು ನಿನ್ನ ಚಾಕುವಿ. ಇಂದು ಇದೆಂಗ್ ಪಣ ತೊಡುವಿ, ಇಂದು ಇದೆಂಗ್ ಪಣ ತೊಡುವಿ. ಓಡ ದೇಶ ಸೇವೆ ಕಾಯ್ತು, ಭಾರತಿ ನಿನ್ನ ಕಾವ ಕಾಯ್ತು, ನೀರುಡರುಣ ತೂಪ ಕಾಯ್ತು, ನನ್ನೆ ನಾನಿ ತಪ್ಪಿನೋ.
ದೇಶ ಕಾಯ್ತು ನಿಪ್ಪಿನೋ, ದೇಶ ಕಾಯ್ತು ನಿಪ್ಪಿ.
ಬಾನಂಗಡ ಭಾಗ್ಯ ಪ್ರದೀಪ್, ಹೈಸೊಡ್ಲೂರು ಗ್ರಾಮ, ಪೊನ್ನಂಪೇಟೆ ತಾಲೂಕು. ಇವು ಇನ್ನನೆ ಎಳ್ದಿತ್ತು, ಚೆರ್ಪತ್ತು ಪಡಿಚ ವಿದ್ಯೆ ಅರಿವು ಎಕ್ಕಕ್ಕೂ ಪೋಗ ಅನ್ನೋದು ಸತ್ಯ. ಆದ್ಯವಾಯ್ತು ನಂಗ ಅಪ್ಪ ಅವ್ವಂಗ ದೇಶತ್ರ ಬಗ್ಗೆ ಅರ್ಜೋಂಡು, ನಂಗಕುಳ್ಳ ಅರಿವೆಕೆನ ಚೆರ್ಪತ್ತೆ ನಂಗಡ ಮಕ್ಕಕ್ಕೆ ಎಣ್ಣಿ ಕೊಡ್ಕೊಂಡು, ನಂಗಡ ದೇಶತ್ರ ಸಂಸ್ಕಾರ ಸಂಸ್ಕೃತಿರ ಬಗ್ಗೆ ಅರಿವು ಮೂಡ್ಚಿಡೊಂಡು. ಇದತ್ತು ಉಪಾಧ್ಯಾಯಡ ಜವಾಬ್ದಾರಿ ದುಂಬಾನೇ ಇರೋಂಡು. ಮಕ್ಕಕ್ಕೆ ದೇಶತ್ರ ಕೇಳಿಪೂನ ಹೋರಾಟಕಾರರ ಬಗ್ಗೆ, ದೇಶತ್ರ ಇತಿಹಾಸತ್ರ ಬಗ್ಗೆ ಮಕ್ಕಳ ಜೊತೆಲಿ ಮಕ್ಕ ಕಾಯ್ತು ಇಂಜಂಡು ಎಣ್ಣಿ ಕೊಡ್ತಕ ಮಕ್ಕಳ ಮನಸ್ಸರ ಆಳಕ್ಕೆ ಪೋಪ. ಅದೇ ಪೋಲೆ ಸಂಘ ಸಂಸ್ಥೆಯು ಅಚ್ಚಿಕೆ ಜವಾಬ್ದಾರಿನ ಎಡ್ತೋಂಡು. ಎಲ್ಲ ವಿದ್ಯಾಸಂಸ್ಥೆಕ್ ಪೋಯ್ತು ನಂಗಡ ದೇಶತ್ರ ಪೆರ್ಮೆನ ಸಾರೋಂಡು. ನಂಗ ಈ ದೇಶತ್ತು ಎನ್ನನೆ ನಡೆದೋಂಡು, ಎನ್ನನೆ ಇರೋಂಡು, ಎಲ್ಲಾರು ಒಂದಾಯಿ ಬಾವೊಂಡು ಎನ್ನುವಂತ ಅರಿವುನ ಮಕ್ಕಳ ಮನಸ್ಸುக்கு ದುಂಬುಚಿಟ್ಟಕ ಮಕ್ಕಕ್ಕೂ ದೇಶತ್ರ ಬಗ್ಗೆ ಪೆರ್ಮೆ ಆಪ, ಕೊದಿಯು ಪುಟ್ಟುವ ಅಂದು ಬಾನಂಗಡ ಭಾಗ್ಯ ಪ್ರದೀಪ್ ಎಣ್ಣಿತು.
ದಕ್ಷಿಣ ಗಂಗೆ ನೀ ಕಾವೇರಿಯೇ, ದಕ್ಷಿಣ ಕಾಶಿ ತಲಕಾವೇರಿಯೇ, ದಕ್ಷಿಣ ಗಂಗೆ ನೀ ಕಾವೇರಿಯೇ, ದಕ್ಷಿಣ ಕಾಶಿ ತಲಕಾವೇರಿಯೇ. ಕೊಡಗರ ಜನತೆಗೆ ನೀ ಕುಲದೇವತೆ, ಲೋಕೋದ್ಧಾರಕ ನೀ ಜಗನ್ಮಾತೆ. ದಕ್ಷಿಣ ಗಂಗೆ ನೀ ಕಾವೇರಿಯೇ, ದಕ್ಷಿಣ ಕಾಶಿ ತಲಕಾವೇರಿಯೇ.
ಎಳ್ದಿತ್ತು.
ಸೇವೆಲೆ ನಾಡ ತಡಿ ಮುಪ್ಪಾಂಡು, ನೀ ಒಕ್ಕೊ ಬಟ್ಟೆಲ್ ನಾ ಕಲ್ಲಾಂಡು. ನೀಡ ಸೇವೆಲೆ ನಾಡ ತಡಿ ಮುಪ್ಪಾಂಡು, ನೀ ಒಕ್ಕೊ ಬಟ್ಟೆಲ್ ನಾ ಕಲ್ಲಾಂಡು. ನೀಡ ಸ್ಪರ್ಶತಲೆ ನಾಡ ಮನ ಪೂವಾಂಡು, ನೀಡ ಸ್ಪರ್ಶತಲೆ ನಾಡ ಮನ ಪೂವಾಂಡು. ಆ ಪೂವಲೆ ನಿನ್ನ ಎಂದು ಪೂಜೋಂಡು. ದಕ್ಷಿಣ ಗಂಗೆ ನೀ ಕಾವೇರಿಯೇ, ದಕ್ಷಿಣ ಕಾಶಿ ತಲಕಾವೇರಿಯೇ.
ಇಚ್ಚನೇರ ಮಕ್ಕಕ್ ದೇಶಭಕ್ತಿ ಬಪ್ಪನಕೆ ಮಾಡುವಲ್ಲಿ ಅಪ್ಪ ಅವ್ವ, ಉಪಾದ್ರಿಯ, ಸಂಘ ಸಂಸ್ಥೆ ಪಿಂಞ ಸಮಾಜತ್ರ ಜವಾಬ್ದಾರಿ ಈ ವಿಷಯತ್ಲು ಬೋರೆ ಬೋರೆ ಎಳ್ತುಕಾರ ಎಳ್ದಿ ತಾಯ್ಚ ಎಳ್ತನ ಕೇಟಿರ.
ಶ್ರೋತೃಗಳೇ, ಮಕ್ಕಕ್ ದೇಶಭಕ್ತಿ ಬಪ್ಪನಕ್ಕೆ ಮಾಡುವಲ್ಲಿ ಅಪ್ಪ ಅವ್ವ, ಉಪಾದ್ರಿಯ, ಸಂಘ ಸಂಸ್ಥೆ ಪಿಂಞ ನಂಗಡ ಸಮಾಜತ್ರ ಜವಾಬ್ದಾರಿ ಈ ವಿಷಯಕ್ಕೆ ಸಂಬಂಧಪಟ್ಟನಕ್ಕೆ ಇಲ್ಲಿಗತ್ತನೆ ನಿಂಗ ಎಳ್ದಿನ ಅಭಿಪ್ರಾಯತ್ನ ಕೇಟಿರ. ಇಚ್ಚನೆರ ನಿಂಗಡ ಎಳ್ತನ ಓದುನವು ನಾನು Baleyada Divya Mandappa, ನಡಕೂಟಕ್ಕೆ ಸಂತೋಷ್ KN. ಕಾರ್ಯಕ್ರಮತ್ತು ಎಳ್ತನ ಐಚೆಂಗ ಅನ್ನನೆ ಈ ಕಾರ್ಯಕ್ರಮತನ ಕೇಟಂಡುಳ್ಳ ನಿಂಗೆಲ್ಲರಿಗೂ ಕೂಡ ನಲ್ಲಾಮೆ. ಇಲ್ಲಿಕ್ಕ ಇಂದತ್ರ kodavasiri ಕಾರ್ಯಕ್ರಮ ತಂದತ್ತು ಕೇಟಳ್ತ ನಿಂಗಕ್ಕೆಲ್ಲ ನಮಸ್ಕಾರ.
kodavasiri ಕಾರ್ಯಕ್ರಮ ಪ್ರಸಾರವಾಯಿತು.